ಬಾಂಗ್ಲಾ ವಿರುದ್ಧ ಘೋಷಿಸಿದರು ಭಾರತದ ಹೊಸ ಓಪನರ್, ನೋಡಿ ಹೆದರಿತು ಇಡೀ ಬಾಂಗ್ಲಾದೇಶ. ಹಾಯ್ ಗುರು, ಎಲ್ಲರಿಗೂ ನಮಸ್ಕಾರ. ಈಗಾಗಲೇ ಟೀಮ್ ಇಂಡಿಯಾ ಮುಂದಿನ ಸೀರೀಸ್ ಇದೆ, ಸೆಪ್ಟೆಂಬರ್ ಹದಿನೆಂಟನೇ ತಾರೀಕಿಂದ ಆರಂಭವಾಗ್ತಿದೆ ಅಂತ ಹೇಳ್ಬೋದು. ಮೊದಲನೇ ಟೆಸ್ಟು ಚಪಾಕ್ ಚೆನ್ನೈ ಸ್ಟೇಡಿಯಮಲ್ಲಿ ನಡೀತಿದೆ ಅಂತ ಹೇಳ್ಬೋದು. ಈ ಟೆಸ್ಟ್ ಮ್ಯಾಚಿಗೆ ಭಾರತ ತಂಡ ಮುಂದೆ ಇರೋದು ಒಂದೇ ಒಂದು ತಲೆನೋವು, ಅದು ಓಪನರ್ನ ಯಾರನ್ನ ಆಡಿಸ್ಬೇಕು. ಯಾಕಪ್ಪ ಅಂದರೆ ನಿಮಗೆಲ್ಲ ಗೊತ್ತಿರೋ ಹಾಗೆ ಕಳೆದ ಎರಡು ವರ್ಷಗಳ ಹಿಂದೆ ಕೆ ಎಲ್ ರಾಹುಲ್ ಮತ್ತು ರೋಹಿತ್ ಶರ್ಮಾ ಓಪನ್ ಮಾಡಿದ್ರು. ಅದಾದ ನಂತರ ರೋಹಿತ್ ಶರ್ಮಾ ಜೊತೆಗೆ ಶುಭ್ಮನ್ ಗಿಲ್ ಓಪನ್ ಮಾಡಿದ್ರು. ಯಶಸ್ವಿ ಜೈಸ್ವಾಲ್ ವೆಸ್ಟ್ ಇಂಡೀಸ್ ಸೀರೀಸಲ್ಲಿ ಆರಂಭ ಮಾಡಿದ್ರು. ಅವರು ಈಗ ಮೂರು ಜನನೂ ಕೂಡ ಓಪನರ್ಸ್ ನಮ್ಮ ತಂಡದಲ್ಲಿ ಇದ್ದಾರೆ. ಯಶಸ್ವಿ ಜೈಸ್ವಾಲ್ನ ಇಂಗ್ಲೆಂಡ್ ಸೀರೀಸಲ್ಲಿ ಮೋಸ್ಟ್ ರನ್ ಗೆಟರ್ ಆಗಿದ್ರು ಅಂತ ಹೇಳ್ಬೋದು. Shubman Gill second run getter ಆಗಿದ್ರು, ಅದು ಒನ್ ಡೌನ್ ಪ್ಲೇಯರ್ ಆಗಿ. ಕೆ ಎಲ್ ರಾಹುಲ್ ಅವರು ಇಂಜುರಿ ಕಾರಣದಿಂದ ಲಾಸ್ಟ್ ಸೀರೀಸ್ನ ಆಡಿರಲಿಲ್ಲ. ಆದರೆ ಈಗ ಮತ್ತೊಮ್ಮೆ ಆಡೋ ಸಾಧ್ಯತೆ ಜಾಸ್ತಿ ಇದೆ ಅಂತಲೇ ಹೇಳ್ಬೋದು. ಆದರೆ ಯಾವ ಸ್ಲಾಟಲ್ಲಿ ಈ ಮೂರು ಜನ ಆಟಗಾರರು ಆಡ್ತಾರೆ? ಯಾಕಪ್ಪ ಅಂದರೆ ಯಶಸ್ವಿ ಜೈಸ್ವಾಲ್ ಓಪನಿಂಗ್ ಸ್ಲಾಟ್ ಬಿಟ್ಟು ಮತ್ತೆ ಎಲ್ಲೂ ಆಡಿಲ್ಲ. ಶುಭ್ಮನ್ ಗಿಲ್ಲರ್ನ ಓಪನಿಂಗ್ ಬಿಟ್ಟು ಒನ್ ಡೌನಲ್ಲಿ ಟ್ರೈ ಮಾಡಿದರೆ ಕೆ ಎಲ್ ರಾಹುಲ್ ಅವರು ಮಿಡ್ಲ್ ಆರ್ಡರ್ಲ್ಲಿ ಆಡ್ತಾರಾ ಆಡಲ್ವಾ ಅನ್ನೋ ಒಂದಿಷ್ಟು ಕನ್ಫ್ಯೂಷನ್ ಇದೆ ಅಂತ ಹೇಳ್ಬೋದು. ಈ ಕಾರಣಕ್ಕೋಸ್ಕರ ಈ ಮ್ಯಾಚಸ್ಸಿಗೆ ಟೀಮ್ ಇಂಡಿಯಾದ ಓಪನರ್ ಯಾರಾಗೋ ಸಾಧ್ಯತೆ ಇದೆ ಅಂತ ನೋಡೋದಾದ್ರೆ, ಮೊದಲನೇದಾಗಿ ನಿಮಗೆಲ್ಲ ಗೊತ್ತಿರೋ ಹಾಗೆ ರೋಹಿತ್ ಶರ್ಮಾ ಅಂತೂ ಒಂದು ಜಾಗನ ಸೀಲ್ ಮಾಡಿದ್ದಾರೆ ಕ್ಯಾಪ್ಟನ್ ಆಗಿ. ಆ ಜಾಗನ ಬಿಟ್ಟು ಹೊರತುಪಡಿಸಿ ಇನ್ನೊಂದು ಜಾಗ ಯಾರಪ್ಪ ತಗೋಬೋದು ಅಂತ ಹೇಳಿದ್ರೆ, ಮಾಹಿತಿಯ ಪ್ರಕಾರ ಯಶಸ್ವಿ ಜೈಸ್ವಾಲ್ ಅವರೇ ಈ ಒಂದು ಮ್ಯಾಚಿಗೆ ಓಪನಿಂಗ್ ಆಗಿ ಆಡಬಹುದು ಸಾಧ್ಯತೆ ಜಾಸ್ತಿ ಇದೆ. ಅದಾದ ನಂತರ ಶುಭ್ಮನ್ ಗಿಲ್ ಅವರು ಒನ್ ಡೌನ್ ಅಂದರೆ ಕೆಳಗಡೆ ಆಡ್ತಾರೆ, ನಂಬರ್ ತ್ರೀಯಲ್ಲಿ ಆಡ್ತಾರೆ ಅಂತ ಹೇಳ್ಬೋದು. ಕೆ ಎಲ್ ರಾಹುಲ್ ಅವರು ಮಿಡ್ಲ್ ಆರ್ಡರಲ್ಲಿ ಆಡೋ ಸಾಧ್ಯತೆ ಜಾಸ್ತಿ ಇದೆ. ವಿರಾಟ್ ಕೊಹ್ಲಿ ಅವರು ಆದ ನಂತರ ಅಂದರೆ ನಂಬರ್ ಫೈವ್ ಸ್ಥಾನದಲ್ಲಿ ಕೆ ಎಲ್ ರಾಹುಲ್ ಅವರು ಈ ಸ್ಥಾನನ ಆಡೋ ಸಾಧ್ಯತೆ ಜಾಸ್ತಿ ಇದೆ. ಈ ಕಾರಣದಿಂದಾಗಿ ಕೆ ಎಲ್ ರಾಹುಲ್ ಅವರಿಗೂ ಸ್ಥಾನ ಸಿಕ್ತು, ಇಲ್ಲಿ ಶುಭ್ಮನ್ ಗಿಲ್ ಅವರಿಗೂ ಸ್ಥಾನ ಸಿಕ್ತು, ಯಶಸ್ವಿ ಜೈಸ್ವಾಲ್ ಅವರಿಗೂ ಸ್ಥಾನ ಸಿಕ್ತು. ಮೂರು ಜನ ಆಟಗಾರರು ಅವರವರ ಮೂರು ಸ್ಲಾಟಲ್ಲಿ ಆಡೋ ಸಾಧ್ಯತೆ ಜಾಸ್ತಿ ಇದೆ. ನಿಮ್ಗೆ ಅನಿಸುತ್ತೆ ಈ ಮೂರು ಜನರು ಯಾರು ಓಪನಿಂಗ್ ಮಾಡಬೇಕು? ಅದೇ ರೀತಿ ನೀವಿನ್ನೂ ಕ್ರಿಕೆಟ್ ಅಭಿಮಾನಿಗಳಾಗಿದ್ದರೆ ನಮ್ಮ ಚಾನಲ್ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್.